ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Hi, how are you? Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನನ್ನ ಜೀವನದಲ್ಲಿ ರಾಯರು ಬಂದ ಮೇಕೆ ನಾನು ಕೂಡ ಅವತ್ತಿಂದ ತುಂಬಾ ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಬೋದು. ನನಗೊಂಥರ ತಾಳ್ಮೆ, ನೆಮ್ಮದಿ, ಶಾಂತಿ ಎಲ್ಲ ರಾಯರು ಬಂದಾಗಿಂದ ನನಗೆ ಸಿಕ್ಕಿದೆ. ಮುಂದಕ್ಕೂ ಸಿಗುತ್ತೆ, ಮುಂದಕ್ಕೂ ನನಗೆ ರಾಯರ ಆಶೀರ್ವಾದ ಸದಾ ಇರುತ್ತೆ ಅಂತ ನಂಬಿದ್ದೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ಇವತ್ತು ನಾನು ಬುಧವಾರನೇ ಗುರುವಾರದ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಗುರು ಬುಧವಾರ ನಿನ್ನೆನೇ ಎಲ್ಲ ನಾನು ಅಡುಗೆ ರೂಮು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ಗುರುವಾರ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತಲೂ ಫಿಕ್ಸ್ ಆಗಿದ್ದೆ. ಆದರೆ ಏನು ಮಾಡೋದು, ನಮ್ಮ ಮನೆಯಲ್ಲಿ ಊಟದ ಟೈಮಿಂಗು ಬೇರೆ, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರವ್ರ ಊಟದ ಟೈಮಿಂಗ್ಸ್ ಎಲ್ಲ ಒಂದೇ ಟೈಮ್ಗಿರಲ್ಲ. ನೈಟು ಕೂಡ ನಾನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರೋ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಅದಾಗಲಿಲ್ಲ. ಹೋಗಲಿ, ನಾನು ಬೆಳಗ್ಗೆನಾದರೂ ಮಾಡ್ಕೊಳ್ಳೋಣ ಎದ್ದು ಅಂದ್ಬಿಟ್ಟು ಮೂರು ಗಂಟೆಗೆ ಅಲಾರಮ್ ಇಟ್ಕೊಂಡು ಮಲಗಿದ್ದೆ. ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಅಂತಾರಲ್ಲ ಹಾಗೆ, ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ. ಹಂಗಾಗಿ ಮೂರು ಗಂಟೆಗೆ ಅಲಾರಾಮ್ ಇಟ್ಟು ಎದ್ದೇಳೋಕ್ಕೆ ಆಗಲಿಲ್ಲ. ಆಗಲೂ ನಮ್ಮ ಮನೇಲೂ ಕೂಡ ರಾಗಿ ಹಸಿಟ್ಟು ಖಾಲಿಯಾಗಿತ್ತು. ಅದು ಹಿಂದೆಗಡೆಯಿಂದ ರಾಗಿ ಮೂಟೆ ಎಲ್ಲ ತೆಗೆದು ಮನೆಯೆಲ್ಲ ಸಾಮಾನೆಲ್ಲ ಹರಡಾಕಿದ್ರು. ಯಾಕೋ ನನಗೆ ಮನಸ್ಸೇ ಆಗಲಿಲ್ಲ ಪೂಜೆ ಮಾಡಬೇಕು ಅಂತ. ಎಲ್ಲ ಅಂಡಾಕಿದ್ರಲ್ಲ, ನನಗೆ ಅವನ್ನೆಲ್ಲ ಎತ್ತಿ ಮಡಗಿ ಮತ್ತೆ ಮಾಡಬೇಕು ಅನ್ನೋದು ಏನೋ ಒಂಥರ ಮನ್ಸಿಗೆ ಬೇಜಾರಾಯಿತು. ಸರಿ ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಗುರುವಾರದಿಂದನೇ ಮಾಡೋಣ ಅಂತಂದು ಸುಮ್ಮನಾದೆ. ಆದ್ರೂ ಮನ್ಸು ಯಾಕೋ ತಡೀಲೇ ಇಲ್ಲ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಮಾಡೋಣ. ಅದು ಬೇರೆ ನಂದು ಹೊಸ ಫೋಟೋ ರಾಯರ್ದು ತರಿಸಿದ್ದೆ. ಹಳೆ ಫೋಟೋ ಫ್ರೇಮ್ ಸುಟ್ಟೋಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ನಾನು ತೆಗೆದು ಹೊಸ ಫೋಟೋ ಇಡೋದಿತ್ತು. ನಾನು ಇವತ್ತೇ ಪೂಜೆ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೆ, ಅದು ಹಾಗೆ ಹಾಗೆ ಆಯಿತು. ಎಷ್ಟೇ ನಾವು ಏನೇ ಅಂದ್ಕೊಂಡ್ರೂ ಅದು ಹಾಗೆ ಆಗುತ್ತೆ ಅಲ್ವಾ, ಹಾಗೆ ಮಾಡಿದೆ. ತೆಗೆದು ಆ ಫೋಟೋ ತೆಗೆದು ಹೆಂಗೋ ಮನೆ ಒರೆಸಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ನಾನು ದೀಪ ಹಚ್ಚೋ ಅಷ್ಟರಲ್ಲಿ ನೈಟ್ ಎಂಟು ಗಂಟೆ ಆಯಿತು. ಅಂತೂ ಇಂತೂ ಪೂಜೆ ಮಾಡಿದ್ನಲ್ಲ ಅನ್ನೋ ಒಂದು ಸಮಾಧಾನ ಅಂತೂ ಸಿಕ್ತು ನನಗೆ.
ಗುರುವಾರ ದಿನ ನಾನು ಏನಾದರೂ ಆಗಿರಲಿ, ಎಂಥದ್ದೇ ಕಷ್ಟ ಇರಲಿ, ನಾನು ರಾಯರ ಪೂಜೆ ಮಾಡೇ ಮಾಡಬೇಕು ಅನ್ನೋ ಒಂದು ಮನಸ್ಸು ಹುಟ್ಟುಬಿಟ್ಟೈತೆ. ರಾಯರನ್ನ ಅಷ್ಟು ಗಾಢವಾಗಿ ನಂಬ್ತೀನಿ ನಾನು, ಅಷ್ಟು ನಂಬಿಕೆ ಇದೆ ನನಗೆ. ರಾಯರ ಹತ್ರ ನಾನು ಪ್ರಸಾದ ಕೇಳೋಣ ಅಂತ ಕೂತ್ಕೊಂಡೆ. ಅದೆಲ್ಲ ಆದಮೇಲೆ ಪ್ರಸಾದ ಸಿಗಲಿಲ್ಲ. ಅದಾದಮೇಲೆ ನಾನು ರಾಯರದು ನಾಮ ಲಿಖಿತ ಬರಿತಿದ್ದೀನಿ. ನಲವತ್ತೆಂಟು ಬಾರಿ ಪ್ರತಿ ಗುರುವಾರ ಬರಿತಿದ್ದೀನಿ. ಆದಮೇಲೆ ಪೂಜೆ ಎಲ್ಲ ಆದಮೇಲೆ ಅದೆಲ್ಲ ಬರೆದೆ. ಬರ್ದು ಎತ್ತಿಟ್ಟಾದಮೇಲೂ ಕೂಡ ನಾನು ರಾಯರ ಹತ್ರ ಪ್ರಸಾದ ಕೇಳಿದೆ. ಹೋಗಲಿ ಬಿಡು, ಇವತ್ತು ಎಂಟು ಗಂಟೆ ಆಗೋಗಿದೆ, ರಾಯರ ಪ್ರಸಾದ ಕೊಡ್ತಾರೋ ಕೊಡಲ್ವೋ ಅಂತ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಅಲ್ಲಿಗೆ ಕೈ ಮುಗಿದು, ಆಯಿತು ತಂದೆ, ನೀವು ಕೊಟ್ಟರೂ ಖುಷಿನೇ, ನೀವು ಕೊಟ್ಟಿಲ್ಲ ಅಂದರೂ ಖುಷಿನೇ, ಕೊಟ್ಟರೂ ಖುಷಿನೇ, ಕೊಟ್ಟಿಲ್ಲ ಅಂದರೂ ಖುಷಿನೇ ಅಂತ ಹೇಳಿ, ನೀವು ಯಾವತ್ತೂ ನನ್ನ ಜೊತೆ ಸದಾ ಇರ್ತೀರ ಅಂತ ನಂಬಿದ್ದೀನಿ.